ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ 9 ಗಂಟೆಗೆ ರೀ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತೂ ಇಟ್ಟತಕ ಭಾಳ ಕೆಲಸ ಐತ್ರಿ ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ಹುಣ್ಣಿ ಅಲ್ರಿ, ಹುಣ್ಣಿ ಅಂಥೇಳಿ ಇರ್ತಕ ಮನೆ ತೊಳೆಯೋದು ಒಲಿ ತೊಳೆಯೋದು ಅದೇ ಕೆಲಸ ಐತ್ರಿ. ಈಗ ಎಲ್ಲ ಕೆಲಸ ಮುಗೀತು, ಮತ್ತು ಜಳಕ ಅದೆಲ್ಲ ಆಯಿತು. ಈಗ ಚಹಾ ಮಾಡಿ ಚಹಾ ಕುಡಿಬೇಕು. ಚಹಾ ಕುಡ್ದು ಅಡ್ಗೆ ಮಾಡ್ಬೇಕು ರೀ. ಕೆಲಸ ಅಂತಂದ್ರೆ ಹುಣ್ಣಿ ಇತ್ತಂದ್ರೆ ಯಾಕಂದ್ರೆ ಎಲ್ಲ ಕಡೆಗೆ ಮನೆಗೆ ತೊಳ್ಕೊಂಬರತಕನೇ ಟೈಮ್ ಆಗಿಬಿಡುತ್ತೆ ರೀ ನನಗೆ. 9 ಗಂಟೆ ಆಗ್ಯದ್ರಿ. ಈಗ ಅಡುಗೆ ಅಂತೂ ಇನ್ನೂ ಏನೂ ಮಾಡಿಲ್ಲ. ಈಗ ಎಲ್ಲ ಅಡುಗೆನೂ ಮಾಡ್ಬೇಕು ರೀ ಬಡ ಬಡ ಅಂತ. ಸಮ್ಮು ಅಂತೂ ಹೆಂಗೆ ಸಾಲಿಗೆ ಹೋಗಲ್ರಿ, ಯಾಕಂದ್ರೆ ಇನ್ನೂ ಅವ್ನಿಗೆ ಇಂಜೆಕ್ಷನ್ ಅವ, ಇನ್ನೂ ಅವ್ನ ಕೈಯಾಗ ಸೂಜಿ ಇದಲ್ರಿ. ಹಾಗಾಗಿ ಸಾಲಿಗೆ ನೀನ ಕಳ್ಸಲ್ರಿ ಸಮ್ಮುಗ. ಈಗ ನೋಡ್ರಿ ಫ್ರೆಂಡ್ಸ್, ಒಂದಷ್ಟು ಬರ್ತಡೇ ವಿಶ್ ಮಾಡವರಿ, ವಿಶ್ ಮಾಡಿಬಿಡಮ್ರಿ. ನಾನು ವಿಶ್ ಮಾಡೋಕೆ ಆಗಿರ್ಲಿಲ್ಲ ರೀ, ಯಾಕಂದ್ರೆ ಸಮ್ಮುಗ ದವಾಖಾನ್ಯಾಗ ಹಾಕೊಂಡಿರ್ಬೇಕಾದ್ರೆ ಅವು ಎಲ್ಲ ಕಮೆಂಟ್ಗಳು ಬಂದವ್ರಿ. ನಾನು ರಿಪ್ಲೈ ಹಾಕ್ಲಕ್ಕೆ ಹೋಗಿ ಇವತ್ತು ನೋಡೀನಿ ರೀ ಕಮೆಂಟ್ಗಳ. ನನ್ನ ಕಮೆಂಟ್ ಬಾಕ್ಸ ತೆಗೆದು ನೋಡಿರಲಿಲ್ಲ, ಸಾರಿ ರೀ. ನಿಮ್ಮ ಬರ್ತಡೇಗಳ ಎಲ್ಲ ಮುಗಿದು ಹೋಗ್ಯಾವ್ರಿ. ಆದ್ರೆ ಬರ್ತಡೇ ಎಲ್ಲ ಮುಗಿದ ಮೇಲೆ ನಾನು ಇವತ್ತು ವಿಶ್ ಮಾಡಾಕತ್ತೀನಿ ರೀ. ಒಬ್ರು ಯಾಕೆ ಕಮೆಂಟ್ ಮಾಡಿ ಹೇಳ್ಯಾರ್ರಿ, 11ನೇ ತಾರೀಕು ಐತ್ರಿ ಬರ್ತಡೇ, ಅಂದ್ರೆ ನಿನ್ನೆನೇ ಮುಗಿದ್ರಿ. ನಾನು ನೋಡಿರಲಿಲ್ಲ ಕಮೆಂಟ, ಇವತ್ತು ನೋಡಿದ್ರಿ. ಸುನೀತಾ ಅಂತೇಳಿ, ಮತ್ತು ಅವ್ರ ಮಗಳು ಬರ್ತಡೇ ಅಂತ ಹೇಳ್ಯಾರಿ. ಆದ್ರೆ ಅವ್ರ ಹೆಸ್ರು ಹಾಕಿಲ್ಲ. ನಾನು ಅದು ಕಮೆಂಟ್ ಮೇಲೆ ಹೆಸ್ರು ಬಂದಿರ್ತದಲ್ರಿ ಅಕೌಂಟ್ಗೆ, ಅದರ್ಲಿಂತನ ನಾನು ಹೇಳಕತ್ತೀನಿ ರೀ. ಸುನೀತಾ ಅಂತ ಹೆಸರು. ಸುನೀತಾ ಅಕ್ಕ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳೆ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಮಗಳು ಬರ್ತಡೇ ಅಂತ ಹೇಳಿರಿ, ಅದರ ಹೆಸರು ನನಗೆ ಗೊತ್ತಿಲ್ಲ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ. ಇನ್ನೊಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ, ಅವ್ರ ಅಕ್ಕನ ಬರ್ತಡೇ ಅಂತ್ರಿ. ಅವ್ರ ಅಕ್ಕನ ಹೆಸರು ಬಂದುಬಿಟ್ಟು ಪ್ರೇಮ ಅಂತ. ಪ್ರೇಮ ಅಕ್ಕ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ರೀ. ಇನ್ನೊಬ್ರು ಅಕ್ಕ ಕಮೆಂಟ್ ಮಾಡ್ಯಾರಿ, ಅವ್ರ ಮಗಳು ಬರ್ತಡೇ ಅಂತೇಳಿ. ಅವ್ರ ಮಗಳ ಹೆಸರು ಬಂದುಬಿಟ್ಟು ಪ್ರಕೃತಿ ಮಿತ್ರ ಅಂತೇಳಿ. ಪ್ರಕೃತಿ ಪುಟ್ಟ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಈಗ ನೋಡ್ರಿ ಚಾ ಕುಡಿದಂತೂ ಐತ್ರಿ. ಈಗ ಅಡ್ಗೆಗೆ ಇಡ್ತೀನಿ ರೀ. ಅಡ್ಗೆಗೆ ಅಂತಂದ್ರೆ ಚಪಾತಿ ಮಾಡ್ತೀನಿ ರೀ ನಾನು. ಮತ್ತು ಅವ್ವ ಅಂತ್ರ ಇನ್ನು ಪಲ್ಯಾಗ ಎಲ್ಲ ತರಕಾರಿಗಳು ಕಟ್ ಮಾಡಿರ್ತಾರೆ ರೀ. ಅಟೋ ತಕ ನಾನು ಚಪಾತಿ ಮಾಡಿ ತಗೋತೀನಿ ರೀ. ಈಗ ನೋಡ್ರಿ ನಾನು ಚಪಾತಿ ಮಾಡಿ ತೊಗೊಂಡ್ರಿ. ಇಲ್ಲೇ ಚಪಾತಿ ಮಾಡೋದಾಗ್ಯದ. ಈಗ ಪಲ್ಯ ಮಾಡ್ತೀನಿ ರೀ. ಚಪಾತಿ ಅಂತೂ ಒಂದು ದೊಡ್ಡ ದುಳ್ಳಿನೇ ಮಾಡೀನಿ ರೀ. ಯಾಕಂದ್ರೆ ಹೊಲಕ್ಕೆ ಬುತ್ತಿ ಅದು ಒಯ್ತಾರ, ಯಾಕಂದ್ರೆ ಟ್ರ್ಯಾಕ್ಟರ್ ಅದು ನಡ್ಸೋರಿಗೆ ಬುತ್ತಿ ಒಯ್ಬೇಕಲ್ರಿ. ಅದಕ್ಕೆ ಒಯ್ತಾರ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಒಂದಿನ ಒಯ್ತಾರ, ಒಂದಿನ ಒಯ್ಯಲ್ರಿ ಬುತ್ತಿ. ಒಂದೊಂದು ದಿವಸ ಆ ಕಡೆ ಹೊಲ್ದವ್ರು ತಂದ್ರೆ ಊಟ ಅಂತಂದ್ರೆ ಒಯ್ಯಂಗಿಲ್ಲ ರೀ. ಯಾವಾಗಾರ ಒಂದೊಂದು ದಿನ ಒಯ್ತಾರ. ಹಾಗಾಗಿ ಹೊಲ್ದಾಗಂತೂ ಇವಾಗ ಏನೂ ಕೆಲಸ ಇಲ್ಲ ರೀ, ಟ್ರ್ಯಾಕ್ಟರ್ ನಡ್ಸಲಕತ್ತಾರ ಅಷ್ಟೇ ಕೆಲಸ ರೀ. ಹಾಗಾಗಿ ಒಯ್ದ್ರಂದ್ರೆ ಒಯ್ತಾರೆ ರೀ ಬುತ್ತಿ, ಒಯ್ಲಿಕ್ಕಂದ್ರೆ ಇಲ್ಲ. ಚಪಾತಿ ಅಂತೂ ಮಾಡಿಟ್ಟಿನಿ ರೀ. ಚಪಾತಿ ತೆಗೆದು ಈಗ ಪಲ್ಯ ಮಾಡ್ತೀನಿ ರೀ. ಈಗ ನೋಡ್ರಿ ಎಣ್ಣೆ ಬಿಸಿ ಇಟ್ಟೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಹಾಕೊಳಕತ್ತೀನಿ. ಸಾಸ್ವೆ ಚಟಪಟ ಅಂತ ಹಿಡಿದ್ಮೇಲೆ ಉಳ್ಳಾಗಡ್ಡಿ ಹಾಕೊಂಡ್ರಿ. ಈ ಉಳ್ಳಾಗಡ್ಡಿ ಹಾಕೊಂಡು ಒಂದು ಸ್ವಲ್ಪ ತಿರ್ಗಂದ್ರಿ. ಈ ಉಳ್ಳಾಗಡ್ಡಿ ಎಲ್ಲ ಫ್ರೈ ಅಲ್ರಿ ಎಣ್ಣೆ ಒಳಗೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಈ ರೀತಿ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಳತ್ತೀನಿ. ಬಿಸಿಲು ಅದ ರೀ, ಬಿಸಿಲಿಗೆ ಕ್ಯಾಮ್ರಾ ಚಲೋ ಬರೋದ್ರಿ. ಯಾಕಂದ್ರೆ ನಾನು ಹೊರಗೆ ಮಾಡ್ಲಕತ್ತೀನಲ್ರಿ ಅಡುಗೆ, ಸ್ವಲ್ಪ ಬಿಸಿಲು ಅದ್ರಿ ಇದು. ಅಂದ್ರೆ ರೊಟ್ಟಿ ಮಾಡಲ್ಲ ರೀ, ಇಲ್ಲಿ ಬಿಸಿಲು ಬರ್ತದೆ ರೀ.
ಗಾಳಿ ಒಂದ ಜೋರಾಗಿ ಬಿಟ್ಟದ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಚಂದ ಫ್ರೈ ಅಲ್ರಿ. ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಒಂದು ಆಲೂಗಡ್ಡೆ ಈ ರೀತಿ ಸಣ್ಣತ್ತೆ ಕಟ್ ಮಾಡಿ ತೊಗೊಂಡಿನಿ. ಒಂದು ಎರಡು ಬದ್ನಿಕಾಯಿ ರೀ, ಇವನು ಕಟ್ ಮಾಡಿ ತೊಗೊಂಡಿನಿ. ಇವೆರಡು ಇದಕ್ಕೆ ಹಾಕೊಂಡೀನಿ ರೀ. ಈಗ ಆಲೂಗಡ್ಡೆ ಮತ್ತು ಎರಡು ಬದ್ನಿಕಾಯಿ ರೀ, ಎರಡು ಸೌನ್ ಹಾಕೋಬೇಕ್ರಿ. ಭಾರಿ ಮಸ್ತ್ ಆಗ್ತದೆ ಇದು ಪಲ್ಯ ಚಪಾತಿ ಸಂಗತಿ ಈ ರೀತಿ ಮಾಡ್ಕೊಂಡ್ರೆ. ಗುಜರಾತ್ ಫೇಮಸ್ ರೀ ಇದು. ಈಗ ಇದಕ್ಕೆ ಉಪ್ಪು ಹಾಕೋತೀನಿ ರೀ. ಒಂದು ಚಿಟಿಕೆ ಆಗೋಷ್ಟ ಅರ್ಶಿನ ಪೌಡ್ರ್ ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನಿ ರೀ. ಒಂದು ಚಮಚೆ ಖಾರ ಹಾಕೊಂಡೇನಿ ರೀ. ಇದಿಷ್ಟು ಹಾಕೊಂಡು ಈಗ ತಿರುವಂಬ್ರಿ. ತಿರುವಿ ಇದಕ್ಕೆ ನೀರು ಹಾಕೋತೀನಿ ರೀ. ಈಗ ಕುದಿಲಕ್ಕ ನೀರು ಹಾಕೋತೀನಿ ರೀ. ಈಗ ಇದು ಕುದಿಲಕ್ಕ ನೀರು ಹಾಕೊಳಕತ್ತೀನಿ ರೀ. ಕಡಾಯಿ ಅದ ರೀ, ಕಡಾಯ್ದಾಗ ನೀರು ಸುಡ್ತಾವ, ನೀರು ಸ್ವಲ್ಪ ಜಾಸ್ತಿನೇ ಹಾಕೊಂಡೀನಿ ರೀ ನಾನು. ಇದಕ್ಕೆ ನೋಡ್ರಿ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಕುಟ್ಕೊಂಡು ತೊಗೊಂಡೀನಿ ರೀ, ದಪ್ಪ ದಪ್ಪ. ಇದೊಂದು ಸ್ವಲ್ಪ ಹಾಕ್ತೀನಿ. ಹಾಕಿ ಇವಾಗ ಕುದಿಸ್ಕೊಂಬ್ರಿ. ಒಂದು 5 ನಿಮಿಷ ಕುದಿಬೇಕ್ರಿ ಇದನ್ನು. ಯಾಕಂದ್ರೆ ಹಿಂಡಿ ಕುದಿಬೇಕಲ್ರಿ, ಅದ್ರ ಸಲಕೀಗ ಒಂದು 5 ನಿಮಿಷ ಕುದಿಸ್ಕೊಂಡಂತಂದ್ರೆ ಆಲೂ ಬದ್ನಿಕಾಯಿ ಮಿಕ್ಸ್ ಪಲ್ಯ ರೆಡಿ ಆಗ್ತರಿ. ಬಿಸಿ ಬಿಸಿ ಚಪಾತಿ ಸಂಗಟ ಭಾಳ ಮಸ್ತ್ನಾಗ ಆಗ್ತರಿ ಇದಂತೂ. ಉರಿ ಹಚ್ಲಾರ್ದ ಪಲ್ಯ ಕುದ್ಲಿಕತ್ತ ನೋಡ್ರಿ. ಬಿಸಿಲು ಒಂದು ಜಾಸ್ತಿ, ಅದ್ರಾಗ ಒಲ್ಯಾಗ ಬೆಂಕಿ ಅದಲ್ರಿ, ಹಂಗಾಗಿ ಪಲ್ಯ ನೋಡ್ರಿ ಹೆಂಗೆ ಕುದಿಕತ್ತ. ಇಲ್ಲಿ ನೋಡ್ರಪ್ಪ, ತರಕಾರಿ ಪಲ್ಯ ಅಂತೂ ಭಾರಿ ಮಸ್ತ್ನಾಗ್ಯದ ನೋಡ್ರಿ. ಆಲೂಗಡ್ಡೆ ಬದ್ನಿಕಾಯಿ ಮಿಕ್ಸ್, ಟೊಮೆಟೊ ಆಲೂಗಡ್ಡೆ ಬದ್ನಿಕಾಯಿ ಮಿಕ್ಸ್ ಪಲ್ಯ ಅಂತೂ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಇದು ಎಷ್ಟು ಮಸ್ತ್ ಬಂದಂತೇಳಿ. ಲಗ್ನದಾಗೆಲ್ಲ ಮಾಡ್ತಾರಲ್ರಿ ಆಲೂಗಡ್ಡೆ ಪಲ್ಯ ಬದ್ನಿಕಾಯಿ ಪಲ್ಯ, ಸೇಮ್ ಅದೇ ಥರ ಆಗ್ಯದ. ಆದರೆ ಇದು ಮಿಕ್ಸ್ ರೀ, ಇದು ಮಿಕ್ಸ್ ಆಲೂ ಬದ್ನಿಕಾಯಿ ಪಲ್ಯ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯದ. ನೀವು ಭೀ ಈ ರೀತಿ ಒಮ್ಮ ಮಾಡಿ ನೋಡ್ರಿ, ಭಾಳ ಚಲೋ ಆತ್ರಿ ಇದು. ಚಪಾತಿ, ಪೂರಿ ಮತ್ತು ದೋಸೆಗೂ ಮಾಡ್ಬೋದು ರೀ ಇದು. ಯಾಕಂದ್ರೆ ಆಲೂಗಡ್ಡೆ ಮಿಕ್ಸ್ ಇರ್ತಲ್ಲ ರೀ, ಹಂಗಾಗಿ ದೋಸೆಗೂ ಮಾಡ್ಬೋದು ರೀ. ಅಷ್ಟು ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ನೋಡ್ರಿ ಇದಂತೂ. ಈಗ ನೋಡ್ರಿ ಎಲ್ಲ ಅಡ್ಗೆ ಕೆಲಸ ಮುಗೀತ್ರಿ, ಅಡ್ಗೆ ಮಾಡೋದಾಗ್ಯದ. ಸಮೃದ್ಧಿನೂ ಮನ್ಕೊಂಡಾಳ. ಮತ್ತು ಇಟ್ಟೋತಕ ನಾನು ದನ ಕರ ಎಲ್ಲ ಕಟ್ಟಿ ಬಂದ್ರಿ. ನಾನೀಗ ಹೋಗಿ ಎಮ್ಮಿಗೆ, ನಮ್ಮ ಗೋರಿಗೆ, ಪುಟ್ಟಲಕ್ಷ್ಮಿಗೆ ಎಲ್ಲ ಕಟ್ಟಿ ಬಂದೀನಿ ರೀ. ಕಟ್ಟಿ ಬಂದು ಮೇವು ಹಾಕಿ ನೀರು ಕುಡಿಸಿ ಕಟ್ಟಿಬಿಟ್ಟಿನಿ. ಈಗ ಊಟ ಮಾಡ್ಬೇಕ್ರಿ. ಟೈಮ 12 ಗಂಟೆ ಆಯ್ತು ರೀ ಊಟ ಮಾಡೋಷ್ಟೊತ್ತಿಗೆ. ಎಲ್ಲ ಅಡ್ಗೆ ಕೆಲಸ ಮುಗಿಸ್ಕೊಂಡು ದನ ಕರ ಕಟ್ಟಿ ಊಟ ಮಾಡ್ಲಕ್ಕೆ ಕೂತೀನಿ ರೀ ನಾನು. ಈಗ ಅವ್ವ ನಾನು ಊಟ ಮಾಡಕತ್ತೀವಿ ರೀ. ಸಮು ಮತ್ತು ಯಜಮಾನ್ರ ಅಂತಂದ್ರೆ ಇಂಜೆಕ್ಷನ್ ಮಾಡಿಸ್ಲಕ್ಕೆ ಹೋಗ್ಯಾರಿ ಸಮಗ. ಇನ್ನೂ ಇಂಜೆಕ್ಷನ್ ಅವಲ್ರಿ, ಹಾಗಾಗಿ ಇಂಜೆಕ್ಷನ್ ಮಾಡ್ಸಕ್ಕೆ ಕರ್ಕೊಂಡು ಹೋಗ್ಯಾರಿ. ಸಂಜೆ ಮುಂದೆ ಅಂತಂದ್ರೆ ಡಾಕ್ಟ್ರ ಇಲ್ಲಿಗೆ ಮನೆಗೆ ಬರ್ತಾರೆ ರೀ.
ಇಲ್ಲೇ ಜಮ್ಗಿ ಡಾಕ್ಟ್ರ್ ಬಂದು ಸಂಜೆ ಮುಂದೆ ಇಂಜೆಕ್ಷನ್ ಕೊಡ್ತಾರೆ ರೀ. ಆದ್ರೆ ಈಗ ಮುಂಜಾನೆ ಹೊತ್ತಿಗೆ ಅಂತಂದ್ರೆ ಬರಂಗಿಲ್ಲ ರೀ ಅವ್ರ ಸರ. ಹಾಗಾಗಿ ಹಂಗರಿಗೆ ಹೋತೀವಿ ಅಂತಂದ್ರೆ ಇಂಜೆಕ್ಷನ್ ಕೊಡ್ಲಕ್ಕ ಸಮೂಗ ಹೋಗ್ಯಾರ್ರಿ ಅವ್ರಿನ. ಬಂದಿಲ್ಲ, ನಾ ಬರ್ತೀವಿ ಅಂತಂದ್ರೆ ಅದಕ್ಕೆ ಮತ್ತೆ ಯಾವಾಗ ಬರ್ತಾರೆ ಅವರು. ಟೈಮ್ ಬೇರೆ ಭಾಳ ಆಗ್ಯದಲ್ರಿ. ಯಜಮಾನ್ರು ನಾಷ್ಟ ಮಾಡಿರ್ತಾರೆ ಅಂತೇಳಿ ಅಂದ್ಕೊಂಡು ಉಳ್ಳಕ್ಕೆ ಕೂತೀವ್ರಿ ನಾವು. ಆದ್ರೆ ಯಜಮಾನ್ರು ಭೀ ನಾಷ್ಟ ಮಾಡಿ ಬಂದಿಲ್ಲ ರೀ. ಒಂದೊಂದು ದಿವಸ ಏನು ಮಾಡ್ತಾರೆ, ನಾಷ್ಟ ಮಾಡಿ ಬರ್ತಾರೆ ಅಲ್ಲೇ. ನಾಷ್ಟ ಮಾಡಿ ಬರ್ತಾರೆ ಅಂತ ಹೇಳಿ ನಾವು ಉಳ್ಳಕ್ಕೆ ಕೂತಿದ್ದೇವ್ರಿ ಈಗ. ಮತ್ತು ಈಗ ಯಜಮಾನ್ರು ಬಂದ್ರು ರೀ, ಅವರು ಉಂಡಿಲತ್ರಿ. ಈಗ ಇಲ್ಲೇ ಹೊಂಟಾರ್ರಿ, ಅವ್ರನ್ನೂ ಉಂಡಿಲ್ಲ ಅಂತಂದ್ರೆ ನಾವು ಉಳ್ಳಕ್ಕೆ ಕುಂದ್ರ ಟೈಮ್ ಫೋನ್ ಹಚ್ಚಿದ್ರೆ ನಾನು ಬರ್ರಿ ಉಳ್ಳಕತ್ತ. ಅದಕ್ಕೀಗ ಯಜಮಾನ್ರು ಬಂದ್ರು ರೀ, ಇಲ್ಲೇ ಹೊಂಟಾರ ಅಂತ. ಅದಕ್ಕೆ ಮತ್ತೀಗ ಯಜಮಾನ್ರು ಬಂದಮೇಲೆ ಅವ್ರಿಗೂ ಉಳ್ಳಕ್ಕೆ ಕೊಡ್ತೀನಿ. ಮತ್ತು ಇಲ್ಲೇ ನಾವು ಊಟ ಮಾಡ್ಲಕತ್ತೀವಲ್ರಿ. ಮತ್ತು ನಾನು ಅವಾಗೇ ರೊಟ್ಟಿ ಹಾಕ್ಬೇಕಂತ ಅನ್ಕೊಂಡ್ರಿ, ಒಳದ ಬರಲಿಲ್ಲ ರೀ ನಾಯಿಗಳು. ಈಗ ಬಂತ್ರಿ. ಅದಕ್ಕೆ ಚಪಾತಿ ಹಾಕೀನಿ ರೀ. ಚಪಾತಿ ಹಾಕಿದ್ರೆ ಚಪಾತಿ ಸಮೇತ ತಿನ್ನಲಾಗ್ಯದ ನೋಡ್ರಿ ಅದು. ಯಾಕಂದ್ರೆ ಹೊಟ್ಟೆ ಪ್ಯಾಕ್ ಅದ ರೀ ಅದ್ರದ್ದು, ತಿನ್ನಲಿಲ್ಲ. ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟು ತೊಗೊಂಡು ಹೋಗ್ತದ್ರಿ ಈಗ ಅದು ಹೊರಗೆ ಒಯ್ದು. ಅಂದ್ರೆ ಇವಾಗ ಹೊಸ ಇರ್ಲಿಕ್ಕಂತಂದ್ರೆ ತೆಗೆದ ಒಯ್ದು ಕೇಸ್ ಮುಚ್ಚಿಟ್ಬಿಡ್ತೀರಿ. ಆಮೇಲೆ ಅದಕ್ಕೆ ಯಾವಾಗ ಹೊಸ ಆಗ್ತದ ಅವಾಗ ತೊಗೊಂಡು ತಿಂತದ್ರಿ ಅದು. ಹಾಗಾಗಿ ಹಾಕಿಬಿಟ್ರಿ ನಾನು ಬಿಸಿ ಚಪಾತಿ ಇತ್ತಲ್ರಿ, ಅದಕ್ಕೆ ಹಾಕಿದೆ. ಅದಕ್ಕೆ ತೊಗೊಂಡು ಹೋಯ್ತ್ರಿ ಅದು. ಈಗ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ರೀ ಚಪಾತಿ ಕೂಡ. ಪಲ್ಯ ಅಂತೂ ಇಷ್ಟು ಸೂಪರ್ ಆಗ್ಯದ ರೀ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ಯದ. ಹಾಗಾಗಿ ಊಟದ ಕೂಡ ಅಂತೂ ಇವತ್ತು ಉಪ್ಪಿನಕಾಯಿ ಹಚ್ಕೊಂಡ ನಾನು ಮಾಡಿರುವಂಥ ಬದ್ನಿಕಾಯಿ ಆಲೂ ಮಿಕ್ಸ್ ಪಲ್ಯ ಮತ್ತು ಬಿಸಿ ಬಿಸಿ ಚಪಾತಿ ಊಟ ಮಾಡಕತ್ತೀವಿ ರೀ ಈಗ. ಸಮೃದ್ಧಿ ಅಂತೂ ನೋಡ್ರಿ ಕಾಣಿಸ್ತಿರ್ಬೋದು ರೀ, ಜೋಳಿಗೆ ಒಳಗೆ ಮಕ್ಕೊಂಬಿಟ್ಟಾಳ ಆಕಿ ಅಂತರ. ಈಗ ಬಂದ್ಬಿಟ್ರು ಯಜಮಾನ್ರು. ಅವರ ಜಮ್ಗಿ ಪಾಟಿಗಿದ್ರು ರೀ. ನಾನು ಫೋನ್ ಹಚ್ಬೇಕಾದ್ರೆ ಬರ್ತೀವಿ ಊಟಕ್ಕೆ ಮಾಡಾಕತ್ರಿ ಬರ್ರಿ ಅಂತಂದ್ರಿ. ನಾಷ್ಟ ಮಾಡ್ರಣ ಅಂತ ಕೇಳಿದ್ರೆ ಮಾಡಿಲ್ಲ ಅಂದ್ರಿ. ಮತ್ತು ಊಟ ಮಾಡಕತ್ರಿ ಬರ್ರಿ ಈ ಕಡೆ ದೌಡನ ಬಂದ್ರು ರೀ ಅವ್ರು ಭೀ. ಈಗ ನೋಡ್ರಿ ಬಂದ ನೋಡ್ರಿ ನಮ್ಮ ಸಮ್ಮು ಅಂತ್ರ ಇಲ್ಲೇನೆ.
ಪಾಟಿ ಅಂದ್ರೆ ಡಾಕ್ಟ್ರು.
ಯಾವಾಗ?
ಇದೇ ಆಗ್ತದೆ ಸಮ್ಮ. ಮತ್ತೆ ತಿನ್ಬೇಕು ಮ್ಯಾಲ.
ಐದು ಸತಿ.
ಆಯ್ತು.
ಹ್ಞೂ, ಸರಿ.
ಇಂಜೆಕ್ಷನ್ ಕಟ್ಲಿ ಯಾವ ಮಾಡಿವು ಇದ್ರಾಗ ಕೊಟ್ರನು.
ಮಾಡಿದವು. ಹ್ಞೂ. ಏನು ತಗೊಂಡು?
ಎಲ್ಲಿ ಹೋಗಿದ್ರಿ?
ಅಂಗಡಿ ಹೋಯ್ದೆವು.
ಅಂಗಡಿ ತರಕಾರಿ ಮಾಡ್ಕೊಂಡ್
ಹ್ಞೂ.
ತುಮ್ಕು ತಾತ.
ಅದು ಸ್ವಲ್ಪ ರಕ್ತ ಹೆಪ್ಪು ಕೊಟ್ಟಿತ್ತು ಅಂದ್ಬಿಡುತ್ತೆ, ಮುಂದೆ ಸ್ವಲ್ಪ ಕಿರ್ಚಕ್ಕಂತ ನಾವು.
ಎಲ್ಲಿ?
ಮುಂದೆ ಇದಾಗಿತ್ತು.
ಏನು ಎಣ್ಣೆ ಆತನ?
ಇಲ್ರಿ, ಆ ಕಡೆ ಒಳಗೆ ಹೋಗಲಾಗಿತ್ತು, ಸ್ವಲ್ಪ ಹೊತ್ತು ಹೋಯ್ತು.
ಹ್ಞೂ, ಅವ್ರ ರಕ್ತ ಹೆಪ್ಪುಗಾಯ್ತು.
ಯಾಕಾಗೈತದ ಅದು ರಕ್ತ ಮತ್ತ ಅದು ಇದು ಸೂಜಿ ಗೀಜಿ ಬಿಟ್ಟಿಲ್ಲ ಅಂತ ಇಲ್ಲ.
ಹ್ಞೂ.
ಚಾವು ಮಾಡಬೇಡ, ಅಲ್ಲಿ ಇಲ್ಲಿ ಓಡಾಡಬೇಡ, ಕೈ ಬೇನತ್ತ. ತಂಗಿ ಒಯ್ದ್ರಲ್ಲ ನಮ್ಮ ಮಂದಿ ಒಯ್ದ್ರು.
ತಂಗಿ ಏನ್ ಮಾಡತ್ತ? ನಿಂಗೆ ಏನ್ ಕೊಡ್ಲಿ? ಉಣ್ತಿ ಸಮುದ್ರ ಜರ ಚಪಾತಿ ಉಣ್ತಿ? ತಂಗಿ ಮಕ್ಕೊಂಡಿಲ್ಲ ಜೋಳಿಗೆಗ. ತಂಗಿಲಿ ಗೊತ್ತಾ?
ಯಾರೋ ಒಯ್ದಾರ ಅಂತ ಹೇಳ. ಯಾರೋ ಒಯ್ತಾರ ನಮ್ಮ ತಂಗಿ.
ಯಾರಂದ್ರ?
ಅವ್ರ ಅಜ್ಜಿ ಅಂದ್ರ ಯಾರೋ ಒಯ್ದಾರ ಅಂತ ಹೇಳ. ಕೊಳ್ಳಿ ಉಳಾಕ.
ಯಾರೋ ಇದಾರಂತ.
ಇದು ಬಾಳಿಕೆ ಚಪಾತಿ ಕೊಡೆ ನಾ ಪಲ್ಯ ಚಪಾತಿ?
ಪಲ್ಯ ಕಾಳು.
ಬಿಚ್ಚುವಂಗ.
ಸಮ್ಮು.
ಹ್ಞೂ ಹ್ಞೂ. ನಿನ್ನ ಪಾಪ ಹತ್ರ.
ನಿಂದು ಪಪ್ಪ ಕೊಡ್ತೀನಿ.
ಆಗ್ಯದ ಹೊತ್ತು ಹೋಯ್ತು. ಇನ್ನ ಅರ್ಧ ಸಾಲ ಉಳ್ದ. ಎಲ್ಲಿ? ಆಯ್ತು, ಎಲ್ಲಿ?
ಸಮೋಸ.
ಹ್ಞೂ. ಅಲ್ಲಿ ಹಂಗೆ ಹಾಕ್ರಿ.
ಸಮೋಸ.
ಮೆಣಸಿವು.
ಮೆಣಸಿನ್ಕಾಯಿ ಮಾಡ್ಬಿಡಪ್ಪ.
ಆಯ್ತು.
ಮೆಣಸಿನ್ಕಾಯಿ ಅಜ್ಜಿ ಕೊಡು, ಅಜ್ಜಿ ತಿಂತಾವ.
ಇಲ್ಲ.
ಏನೋಪ್ಪ ಇವು ಜಮ್ಗಿ ಪಟ್ಟಿ ತಂದಿರ ನೀವು? ಸಮೋಸ ತಂದಿರಿ.
ಹಾಂ, ಮರ.
ಮುರಿಬೇಡ, ನಂಗೊಂದು ಸ್ವಲ್ಪ ಕೊಡಲ್ಲ.
ಹ್ಞೂ.
ಸಮೋಸ ತಿಂತಿ ಸಮೋ ನೀವತ್ತು? ಈಗ ಇಟ್ಟೆ ಇಡ್ತಾನ ಮುರ್ದಿ ತಿನ್ನಲ್ಲ ಬಿಡಲ್ಲ.
ಅಲ್ಲಿ ಶಾಲೆಗೆ ಶಾಲೆದವ್ರು ಯಾರು ಬಂದಿರ್ ಕೇಳೋರು.
ತಿನ್ನಲ್ಲ ಇವು. ಸಾಲಿದವ್ರು ಯಾರು ಬಂದ್ರಪ್ಪ?
ನಮ್ಮ ಅತ್ತಿ.
ನಿಮ್ಮ ಆಂಟಿ ಬಂದಿರು. ಏನಂದ್ರ ನಿನಗೆ?
ಮಾತಾಡಿದ್ರು.
ಮಾತಾಡಿದ್ರು. ಯಾಕೋ ಸಮ್ಮು ಸಾಲಿಗೆ ಬರ್ಲಾಗಿದ್ರ ನಾ ತಿಲಿ.
ಹ್ಞೂ.
ನೀ ತಿನ್ನಲಿ ಅದು ಹುಳಿ ಹುಳಿ ಒಂದು ಹಾಕಿಟ್ಟು ನಮ್ಗೆ ಹೋಗಲ್ಲ ಅಂತ ಹುಳಿ ಹಾಕಿದ್ದು.